ತಾಲೂಕಿನ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರ ಅಕ್ಕಿಹೆಬ್ಬಾಳು ಗ್ರಾಮದ ಆರಾಧ್ಯ ದೈವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಬ್ರಹ್ಮ ರಥೋತ್ಸವವು ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ನಡೆಯಿತು. ಕೆಆರ್ಪೇಟೆ ಶಾಸಕ ಎಚ್ ಟಿ ಮಂಜು ಹಾಗೂ ಮುಜರಾಯಿ ಅಧಿಕಾರಿಗಳಾದ ತಹಶೀಲ್ದಾರ್ ನಿಸರ್ಗಪ್ರಿಯ ಅವರು ಶ್ರೀರಥದಲ್ಲಿ ವಿರಾಜಮಾನವಾಗಿದ್ದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಉತ್ಸವ ಮೂರ್ತಿಗೆ ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಶಾಸಕ ಮಂಜು ನೆರೆದಿದ್ದ ಭಕ್ತ ಸಮೂಹವನ್ನು ಉದ್ದೇಶಿಸಿ ಮಾತನಾಡಿ, ರಥೋತ್ಸವಗಳು ಹಾಗೂ ಜಾತ್ರೆ ಮಹೋತ್ಸವಗಳು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾಗಿದೆ. ರಥೋತ್ಸವದ ಸಂಭ್ರಮದಲ್ಲಿ ಜಾತಿ ಮತಗಳಿಂದ ಮುಕ್ತರಾಗಿ ಎಲ್ಲರೂ ಒಂದಾಗಿ ಭಗವಂತನ ಸೇವೆಯಲ್ಲಿ ತೊಡಗಿಸಿಕೊಳ್ಳುವುದರಿಂದ ಆರೋಗ್ಯವಂತ ಸಮ ಸಮಾಜ ನಿರ್ಮಾಣಕ್ಕೆ ವೇದಿಕೆ ನಿರ್ಮಾಣ ಮಾಡಿದಂತಾಗುತ್ತದೆ. ಇಂದಿನ ರಥೋತ್ಸವ ಸಂಭ್ರಮದಲ್ಲಿ ವಿಶೇಷವಾಗಿ ವಿಪ್ರ ಬಾಂಧವರು ಸೇರಿದಂತೆ ನಾಡಿನ ವಿವಿಧ ಭಾಗಗಳಿಂದ ಆಗಮಿಸಿರುವ ಸಾವಿರಾರು ಭಕ್ತಾದಿಗಳು ರಥೋತ್ಸವದ ಸಂಭ್ರಮವನ್ನು ಇಮ್ಮಡಿಗೊಳಿಸಿದ್ದಾರೆ ಎಂದು ಹೇಳಿದರು.
ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವ ಇವತ್ತು ರಥೋತ್ಸವ ಕಾರ್ಯಕ್ರಮ ನಡೆ- ನಡೀತು. ಈ ಕಾರ್ಯಕ್ರಮದ ಶುಭಾಶಯಗಳನ್ನ ನಮ್ಮ ತಾಲೂಕಿನ ಎಲ್ಲ ಸಮಸ್ತ ಜನತೆಗೆ ಬಯಸ್ತಾ, ಈ ಒಂದು ಅಕ್ಕಿಹೆಬ್ಬಾಳು ತಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ಳಂತ ಗ್ರಾಮ. ಆರಾಮಿತ್ರರು, ಎನ್ ಮೂರ್ತಿರಾವರು, ಇವರು ಕೆ ಎಸ್ ಮೂರ್ತಿ ಅವರು, ಇವರೆಲ್ಲರೂ ಸಹ ಮಹಾನ್ ಕವಿಗಳು ಜನಿಸ ಜನಿಸಿದಂತ ಒಂದು ಪುಣ್ಯ ಭೂಮಿ. ಗೌತಮ ಮಹರ್ಷಿ ಮಹರ್ಷಿಗಳು ತಪ ತಪಸ್ಸು ಮಾಡಿದಂತ ಒಂದು ಪುಣ್ಯ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದಕ್ಷಿಣಾಭಿಮುಖವಾಗಿ ಪಶ್ಚಿಮಾಭಿಮುಖವಾಗಿ ಸ್ಥಾಪನೆ ನೆಲೆಸಿರೋದು ಒಂದು ವಿಶೇಷ. ಈ ಸ್ಥಳದಲ್ಲೇ ಬಹುತೇಕ ನಮ್ಮ ಗುರುಗಳು ಮೈಸೂರಿನ ಅರ್ಜುನ್ ಗುರೂಜಿ ಅವರು ಇಲ್ಲೇ ಅವಧಾತ್ರು ಅವಧೂತರು ಇಲ್ಲೇ ಮೊನ್ನೆ ಒಂದು ತಿಂಗಳಿಂದ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ರು. ಬಹುತೇಕ ಅವ್ರ ಮನೆದೇವರು ಲಕ್ಷ್ಮೀ ನರಸಿಂಹಸ್ವಾಮಿ ವಿಶೇಷ ಅಂದ್ರೆ ಪಶ್ಚಿಮ ಆಗಿದೆ, ಅಲ್ಲಿ ನಾನು ಪೂಜೆ ಮಾಡಿಸ್ಬೇಕು ಅಂತ ಮಾಡಿಸ್ಕೊಂಡು ಹೋಗಿದ್ರು ಈಗ ಒಂದು ತಿಂಗಳಿಂದ. ಇವತ್ತು ರಥೋತ್ಸವ ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಿಷ್ಟೇ, ನನ್ನ ತಾಲೂಕಿನ ಸಮಸ್ತ ಜನತೆಗೆ ಆರೋಗ್ಯ ಮತ್ತು ಆಯುಷ್ ಕೊಟ್ಟು ಕಾಪಾಡಲಿ, ಯಾವುದೇ ರೋಗ ರುಜಿನಗಳಿಂದ ನಮ್ಮ ತಾಲೂಕಿನ ಜೊತೆ ಮುಕ್ತವಾಗಿರ್ಲಿ, ಜೊತೆಗೆ ಉತ್ತಮವಾದ ಮಳೆ ಆಗ್ಲಿ, ಬೆಳೆ ಆಗ್ಲಿ, ಎಲ್ಲರೂ ಸಹ ಸಮೃದ್ಧಿಯನ್ನು ನೆಲೆಸಲಿಕ್ಕೆ ದೇವರ ಅನುಗ್ರಹ ಇರಲಿ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನ ಹೇಳೋದ್ರ ಮುಖಾಂತರ ನನ್ನ ಮಾತನ್ನ ಮುಗಿಸ್ತೀನಿ. ಇವತ್ತು ವಯಮಾವತ್ತು ಹೊನ್ನಾರಿಕೆ ವೇದಿಕೆಯ ವತಿಯ ಆ, ನೇತೃತ್ವದಲ್ಲಿ, ರಘುಣ್ಣ ಅವರ ನೇತೃತ್ವದಲ್ಲಿ ಎಲ್ಲರಿಗೂ ಸಹ ಒಂದು ಅನ್ನದಾಸೋಹ ಕಾರ್ಯಕ್ರಮ ನಡೀತಾ ಇದೆ. ವಿಶೇಷ ಅಂದ್ರೆ ನಮ್ಮ ತಾಲೂಕಿನ ವಿಶಿಷ್ಟವಾದ ವೈಶಿಷ್ಟ್ಯವಾದ ಒಂದು ದೇಗುಲ ಇಲ್ಲಿ ನೆಲೆಸಿದೆ. ಇದಕ್ಕೆ ಮೂಲಭೂತ ಸೌಕರ್ಯಗಳು ಸಣ್ಣ ಪುಟ್ಟ ನಮ್ಮ ಅರ್ಚಕರು ಎಲ್ಲ
ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಸಮಾಜ ಸೇವಕ ಮಲ್ಲಿಕಾರ್ಜುನ, ತಾಲೂಕು ಜೆಡಿಎಸ್ ಅಧ್ಯಕ್ಷ ಜಾನಕಿರಾಮು, ಟಿಎಪಿಸಿಎಂಎಸ್ ಅಧ್ಯಕ್ಷ ಬಿಎಲ್ ದೇವರಾಜು ಸೇರಿದಂತೆ ಹತ್ತು ಸಾವಿರಕ್ಕೂ ಹೆಚ್ಚಿನ ಭಕ್ತಾದಿಗಳು ರಥೋತ್ಸವದಲ್ಲಿ ಭಾಗವಹಿಸಿದ್ದರು.